ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿ ವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಕಳೆದ ಜನವರಿ ಇಪ್ಪತ್ತೆರಡು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಆಗಿದ್ದು, ಇಂದಿಗೆ ಕೆಲವು ತಿಂಗಳು ಕಳೆದಿದೆ. ಕೋಟ್ಯಾಂತರ ರಾಮ ಭಕ್ತರು ಅಯೋಧ್ಯೆಗೆ ತೆರಳಿ ಪ್ರಭು ಶ್ರೀರಾಮನ ರಾಮಲಲ್ಲನ ದಿವ್ಯ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಕೋಟ್ಯಾಂತರ ಸನಾತನ ಹಿಂದೂ ಧರ್ಮದಲ್ಲಿ ಹುಟ್ಟಿದಂಥ ಕೋಟ್ಯಾಂತರ ರಾಮ ಭಕ್ತರಿಗೆ ಒಮ್ಮೆಯಾದರೂ ಅಯೋಧ್ಯೆಗೆ ಹೋಗಬೇಕು, ಅಲ್ಲಿಯ ರಾಮ ಮಂದಿರವನ್ನು ಕಣ್ತುಂಬಿಕೊಳ್ಬೇಕು, ಹಾಗೆ ರಾಮಲಲ್ಲನ ದರ್ಶನ ಮಾಡಬೇಕು ಅನ್ನುವಂಥ ಮಹಾದಾಸೆ ಇರ್ತದೆ. ಆದರೆ ಕೆಲವು ಕಾರಣಾಂತರದಿಂದ ಎಲ್ಲರಿಗೂ ಅಲ್ಲಿಗೆ ಹೋಗಿ ಅಯೋಧ್ಯೆಗೆ ಹೋಗುವಂಥದ್ದು ವಯೋವೃದ್ಧರಿಗೆ, ಮಕ್ಕಳಿಗೆ, ಕೆಲವರಿಗೆ ಅದು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಅದನ್ನು ಕಲ್ಪನೆಯಲ್ಲಿ ಇಟ್ಕೊಂಡು ತುಮಕೂರು ಜಿಲ್ಲೆಯ ವಿನಯ್ ರಾಮ್ ಅನ್ನುವರು, ಅವರ ಹೆಸರಿನಲ್ಲೇ ರಾಮ್ ಅನ್ನುವಂಥದ್ದಿದೆ, ಅವರು ಆ ಒಂದು ಕಲ್ಪನೆಯನ್ನು ಇಟ್ಕೊಂಡು ರಾಮ ಮಂದಿರದ ಮಾದರಿಯನ್ನು ನಿರ್ಮಾಣ ಮಾಡಿ ರಾಜ್ಯದ ಅನೇಕ ಕಡೆಗಳಲ್ಲಿ ಅದರ ಪ್ರದರ್ಶನವನ್ನು ಮಾಡಿದ್ದಾರೆ. ಹಾಗೆ ಅವರು ಇವತ್ತು ಭಟ್ಕಳಕ್ಕೆ ಬಂದು ಆ ರಾಮ ಮಂದಿರದ ಮಾದರಿಯನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ನಾನೀಗ ಭಟ್ಕಳದ ಪ್ರಸಿದ್ಧ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿದ್ದೇನೆ. ಭಟ್ಕಳದ ಗ್ರಾಮ ದೇವರು ಇಲ್ಲಿದ್ದೇನೆ. ಅವರು ಅವರ ಕಲ್ಪನೆ ಹಾಗೆ ಇತ್ತಂತೆ, ಈ ಒಂದು ರಾಮ ಮಂದಿರದ ಮಾದರಿಯನ್ನು ರಾಮನ ದೇವಸ್ಥಾನ ಅಥವಾ ಹನುಮಂತನ ದೇವಸ್ಥಾನದಲ್ಲಿ ಅದನ್ನು ಪ್ರದರ್ಶನ ಮಾಡಬೇಕು ಅಂಥೇಳಿ ಈಗಾಗಲೇ ರಾಜ್ಯದ ಅನೇಕ ಕಡೆಗಳಲ್ಲಿ ಇದನ್ನು ಪ್ರದರ್ಶನ ಮಾಡಿದ್ದಾರೆ. ಲಕ್ಷಾಂತರ ಜನರಿಗೆ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ನಾಳೆಯಿಂದ ದಿನಾಂಕ ಹದಿನೈದರಂದು, ಹದಿನೈದು ನಾಳೆ ಶನಿವಾರದಿಂದ ಇಪ್ಪತ್ತೆರಡರ ತನಕ ಭಟ್ಕಳದ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿ ಈ ರಾಮ ಮಂದಿರದ ಮಾದರಿಯನ್ನು ಇಲ್ಲಿ ಸಾರ್ವಜನಿಕರಿಗೆ, ಭಟ್ಕಳದ ಸಮಸ್ತ ಹಿಂದೂ ಬಾಂಧವರು ಇಲ್ಲಿಗೆ ಬಂದು ಚನ್ನಪಟ್ಟಣ ಹನುಮಂತ ದೇವಸ್ಥಾನಕ್ಕೆ ಬಂದು ಈ ರಾಮ ಮಂದಿರದ ಮಾದರಿಯನ್ನು, ರಾಮನ ವಿಗ್ರಹ ಕೂಡ ಇದೆ, ಹಾಗಾಗಿ ಇಲ್ಲಿಗೆ ತಾವು ಬಂದು ಇದರ ದರ್ಶನವನ್ನು ಪಡೆದುಕೊಳ್ಬೇಕು. ಹಾಗೆ ಇದರನ್ನು ಏನು ಮಾದರಿ ರಾಮ ಮಂದಿರ ನಿರ್ಮಾಣ ಮಾಡಿದಂಥ ವಿನಯ್ ರಾಮ್ ಅವರು ನಮ್ಮೊಂದಿಗಿದ್ದಾರೆ. ಅವರ ಇದರ ಬಗ್ಗೆ, ಅವರು ಯಾವ ಉದ್ದೇಶದಿಂದ ಇದನ್ನು ನಿರ್ಮಾಣ ಮಾಡಿದರು ಅನ್ನೋದ್ರ ಬಗ್ಗೆ ಅದರ ಮಾಹಿತಿಯನ್ನು ಅವರಿಂದ ಈಗ ತಿಳ್ಕೊಳ್ಳೋಣ.
ಸರ, ತಾವು ಇಂಥ ಒಂದು ಅಲ್ಲಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣ ಆಗಿದೆ, ಅದರ ಮಾದರಿಯನ್ನು ತಾವು ಯಾವ ಉದ್ದೇಶದಿಂದ ಇದನ್ನು ತಾವು ರೆಡಿ ಮಾಡಿದ್ರಿ, ಅದರ ಮಾಹಿತಿಯನ್ನು ರಾಮ ಭಕ್ತರಿಗೆ ತಿಳಿಸ್ಕೊಡಿ. ವೃತ್ತಿ ಇದರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡಿ.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದ್ದರೆ. ಈ ಅಯೋಧ್ಯೆ ರಾಮ ಮಂದಿರದ ಮಾದರಿಯನ್ನು ಮಾಡಿರುವುದರ ಉದ್ದೇಶ ಬಂದ್ಬಿಟ್ಟು ಒಂದು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತು ಅರಿವು ಮತ್ತು ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನ ಪರಿಚಯ ಮಾಡಬೇಕು ಅಂತ ಸಂಕಲ್ಪ. ಇದು ಮೇಯ್ನ್ ಆಗಿರೋದು ಶಿವನ ಪ್ರೇರಣೆಯಿಂದ ಆಗಿರೋದು. ಅದೇ ರೀತಿ ಎಷ್ಟೋ ಜನ ಏಜ್ ಆದವರು ಒಂದು ಎಂಬತ್ತೈದು ತೊಂಬತ್ತು ವರ್ಷ ಆದವ್ರಿಗೆ ಮಂಡಿ ನೋವಿರುತ್ತೆ, ಕಾಲು ನೋವಿರುತ್ತೆ ಅಂತವ್ರು ಅಯೋಧ್ಯೆಗೆ ಹೋಗೋಕ್ಕಾಗ್ದಲೇ ಇದ್ದವ್ರಿಗೆ ಒಂದು ಪುಟ್ಟು ಅಯೋಧ್ಯೆ ರಾಮ ಮಂದಿರದ ದರ್ಶನ ಮಾಡ್ದಂಗೆ ಆಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಳಿಗೆ ಇದು ನೋಡಾದ್ಮೇಲೆ ಒಂದು ಹೋಗ್ಬೇಕು ಅನ್ನೋದೊಂದು ಪ್ರೇರಣೆ ಆಗುತ್ತೆ. ಈ ಎಲ್ಲ ಉದ್ದೇಶ ಇಟ್ಕೊಂಡು ನೂರ ಎಂಟು ಕಡೆ ಇಡಬೇಕು ಅಂತ ಒಂದು ಭೀಷ್ಮನ ಪ್ರತಿಜ್ಞೆ ಥರ ಇದು ಸಂಕಲ್ಪ ಆಗಿ ನಾವು ದೇವಸ್ಥಾನ, ಆಶ್ರಮ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಅಂತ ಅಸೆಂಬಲ್ ಮಾಡ್ತಾ ಬರ್ತಾ ಇದ್ದೀವಿ. ಇದು ಅರವತ್ತೇಳನೇ ಪ್ರದರ್ಶನ. ಇದು ಭಟ್ಕಳದಲ್ಲಿರುವ ಹನುಮಂತನ ದೇವಸ್ಥಾನದಲ್ಲಿ ಪ್ರೆಸೆಂಟ್ ಮಾಡಿದ್ದೀವಿ. ಈಗ ಅರವತ್ತೇಳನೇ ಪ್ರದರ್ಶನ. ಬೆಂಗಳೂರಲ್ಲಿ ಮೂವತ್ತಾರು ಆಯಿತು, ಕೊಪ್ಪಳ ಆಯಿತು, ಅಂಜನಾದ್ರಿ ಬೆಟ್ಟ, ಮಂತ್ರಾಲಯ ರಾಯರ ಮಠ, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಶಕಟಾಪುರ, ಉಡುಪಿ, ಪಾಜಕ, ಮತ್ತು ಪಡುಬಿದ್ರೆಯಲ್ಲಿ ಪಲಿಮಾರು ಮಠ ಮಾಡಿದ್ವಿ, ಆನೆಗುಡ್ಡ ದೇವಸ್ಥಾನದಲ್ಲಿ ಮಾಡಿದ್ವಿ, ಚಂಡಿಕಾ ದುರ್ಗಾ ಪರಮೇಶ್ವರಿ ಆಯಿತು. ಅದೇ ರೀತಿಯಲ್ಲಿ ಇಲ್ಲಿ ಭಟ್ಕಳದಲ್ಲಿ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದ್ದೀವಿ. ರಾಜ್ಯದ ಎಲ್ಲ ಕಡೆಯೂ ಪ್ರೆಸೆಂಟ್ ಮಾಡಬೇಕು ಅಂತಿದೆ. ಮತ್ತು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲೂ ಇದನ್ನು ರಾಮನ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಒಂದು ಅಭಿಪ್ರಾಯ ಇದೆ. ಮತ್ತು ಬೇರೆ ಇವಾಗ ಗೋವಾ ಆಗಿರ್ಬೋದು, ಮತ್ತು ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಮತ್ತು ಮುಂಬೈ ಆಗಿರ್ಬೋದು, ಆ ಕಡೆಯೂ ಪ್ರೆಸೆಂಟೇಷನ್ಗೆಲ್ಲ ಜನಗಳು ಕೇಳ್ತಾ ಇದ್ದಾರೆ. ಆ ಟೈಮ್ ಬಂದಾಗ ಅಲ್ಲೂ ಪ್ರೆಸೆಂಟ್ ಮಾಡ್ತೀವಿ ಸರ್. ಜೈ ಶ್ರೀರಾಮ್.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.